ಶ್ರೀ ಗುರು ರಾಘವೇಂದ್ರಾಯ ನಮಃ. ನಿತ್ಯಂ ಅಮ್ಮ ಮಗಳು ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನನ್ನ ವಿಡಿಯೋ ನೋಡ್ತಿರೋ ಪ್ರತಿಯೊಬ್ಬರಿಗೂ ನನ್ನ ನಮಸ್ಕಾರಗಳನ್ನ ತಿಳಿಸ್ತಾ ಇವತ್ತಿನ ಈ ವಿಡಿಯೋದಲ್ಲಿ ಗುರುಸ್ತೋತ್ರನ ಹೇಳ್ತಾ ಇದ್ದೀನಿ. ಈ ಗುರುಸ್ತೋತ್ರನ ರಾಯರ ಅಚ್ಚುಮೆಚ್ಚಿನ ಶಿಷ್ಯರಾದ ಅಪ್ಪಣ್ಣಾಚಾರ್ಯರು ರಚಿಸಿರುವಂಥದ್ದು. ಇದ್ರ ಮಹಿಮೆ ಅಪಾರ. ನನಗೆ ಇದನ್ನು ಸ್ವತಃ ರಾಯರೇ ತಿಳಿಸ್ಕೊಟ್ಟಿದ್ದು. ಯಾಕೆ ಈ ಮಾತು ಹೇಳ್ತಿದ್ದೀನಿ ಅಂತ ಅಂದರೆ, ನಾನು ಯಾವುದೇ ಮಠಗಳಿಗೆ ಇದುವರೆಗೂ ಹೆಚ್ಚಾಗಿ ಹೋಗಿ ಭೇಟಿ ಕೊಟ್ಟಿಲ್ಲ. ನಾನು ಮನೇಲಿ ಕೂತು ರಾಯರ ಮುಂದೆ ಅವರೇನು ತೋರಿಸ್ಕೊಡ್ತಾರೆ ಅದನ್ನು ಕಲಿತಿದ್ದೆ. ಹೀಗಿರೋ ಸಮಯದಲ್ಲಿ ಒಂದು ದಿನ ನನಗೆ ಗುರುಸ್ತೋತ್ರ ಅಂತ ಬರುತ್ತೆ. ಇದೇನಿದು ಅಂತ ಕೇಳಿದಾಗ ನಾನು ಫೋನಲ್ಲಿ ಹಾಕಿ ಯಾಕೋ ಅದ್ರ ಮೇಲೆ ನನಗೆ ಮನಸ್ಸಾಗುತ್ತೆ ಕಲಿಬೇಕು ಅಂತ. ಸತತವಾಗಿ ಒಂದು 6ರಿಂದ 7 ತಿಂಗಳು ಅಲ್ಲಿ ಏನು ಹೇಳ್ತಾರೆ ನಾನು ಪದಗಳನ್ನ ನೋಡಲಿಲ್ಲ. ಹಾಗಾಗಿ ಪದಗಳು ಈಗಲೂ ಕೂಡ ನನಗೆ ಒಂದೊಂದು ಬಾರಿ ಮಿಸ್ಟೇಕ್ ಆಗುತ್ತೆ. ಅವ್ರು ಹೇಳೋದನ್ನೇ ನಾನು ಜೊತೇಲಿ ಹೇಳ್ತಾ ಕೂರ್ತಿದ್ದೆ ರಾಯರ ಮುಂದೆ. ಆ ರೀತಿ ಮನ್ಸು ಬರಬೇಕು ಅಂದರೆ ಅದು ರಾಯರಿಂದ ಮಾತ್ರ ಸಾಧ್ಯ. ಹಾಗಾಗಿ ಇದನ್ನು ರಾಯರೇ ನನಗೆ ಕಲಿಸ್ಕೊಟ್ಟಿದ್ದು ಅಂತ ನಾನು ಹೇಳ್ತೀನಿ. ರಾಯರು ಅಂದ್ರೇ ಒಂದು ಶಕ್ತಿ. ಅದ್ರ ಜೊತೆಗೆ ಈ ಗುರುಸ್ತೋತ್ರನ ನಾವು ಪ್ರತಿನಿತ್ಯ ಹೇಳ್ತಾ ಬಂದರೆ, ನಮ್ಗೆ ಹೇಳೋದಕ್ಕೆ ಬರಲ್ಲ ಅಂದರೆ ಫೋನಲ್ಲಾದರೂ ನಾವು ಮನೇಲಿ ಹಾಕಿ ಕೇಳಿಸ್ಕೊಂಡಾಗ ಖಂಡಿತವಾಗ್ಲೂ ನಮ್ಮ ಮನಸ್ಸಲ್ಲಿ ಹಾಗೆ ನಮ್ಮ ಮನೇಲಿರುವಂತಹ ಕತ್ಲನ್ನ ರಾಯರು ದೂರ ಮಾಡಿ ಬೆಳಕು ಅನ್ನೋದನ್ನು ಕೊಡ್ತಾರೆ. ಮೊದಲು ಮೊದಲು ನಾನು ಈ ಶ್ಲೋಕನ ಹೇಳುವಾಗ ರಾಯರ್ ಫೋಟೋನ ನೋಡ್ತಿದ್ದೆ. ರಾಯರ್ ಮುಖದಲ್ಲಿ ಏನೋ ಒಂಥರ ಕಳೆ ಅನ್ನೋದು ಕಾಣಿಸ್ತಿತ್ತು, ಪ್ರಕಾಶಮಾನವಾಗಿ ಹೊಳಿತಿತ್ತು ಅವ್ರ ಮುಖ. ಆಗ ಅಂದ್ಕೊಂಡೆ, ಈ ಗುರುಸ್ತೋತ್ರಕ್ಕೂ ರಾಯರಿಗೂ ತುಂಬ ಇಷ್ಟ ಇದೆ ಅಂತ ತಿಳ್ಕೊಂಡೆ. ಅದನ್ನು ಹೇಳಬೇಕು, ನಾನು ಹೇಗಾದರೂ ಸರಿ ಕಲಿಬೇಕು ಅಂತ ಹೇಳಿ ಪ್ರಯತ್ನ ಪಟ್ಟು ಕಲಿತೆ. ತಪ್ಪಿದ್ದಾಗ ಖಂಡಿತ ರಾಯರು ಕೋಪ ಮಾಡ್ಕೊಳ್ಳಲ್ಲ, ನಾವು ಹೇಳೋದನ್ನಷ್ಟೇ ಅವರು ಭಕ್ತಿಯಿಂದ ನೋಡ್ತಾರೆ. ತಪ್ಪನ್ನ ನಾವು ತಿದ್ಕೊಳ್ಳೋಕೆ ಪ್ರಯತ್ನ ಪಟ್ಟಾಗ ಖಂಡಿತ ರಾಯರು ಜ್ಞಾನ ಅನ್ನೋದನ್ನು ಕೊಡ್ತಾರೆ ಅದನ್ನು ಕಲ್ತ್ಕೊಳ್ಳೋದಕ್ಕೆ. ನಾನು ಹೇಳ್ತಾ ಹೇಳ್ತಾ ಹೋದ ಹಾಗೆ ಆಮೇಲೆ ಗೊತ್ತಾಯಿತು ಈ ಗುರುಸ್ತೋತ್ರನ ರಚಿಸಿರೋದು ರಾಯರ ಪರಮ ಶಿಷ್ಯರಾದ ಅಪ್ಪಣ್ಣಾಚಾರ್ಯರು ಅಂತ. ಅಲ್ಲಿ ತನಕ ನನಗೆ ಗೊತ್ತಿರಲಿಲ್ಲ ಈ ಗುರುಸ್ತೋತ್ರನ ಯಾರು ರಚಿಸಿದ್ದು ಅಂತ. ರಾಯರ ಚರಿತ್ರೆ ಬುಕ್ಕಲ್ಲಿ ಕೊನೇ ಭಾಗದಲ್ಲಿ ಗುರುಸ್ತೋತ್ರನ ರಚನೆ ಮಾಡಿದ ಸಂದರ್ಭನ ತಿಳಿಸಿದರೆ ಅವಾಗ ಅರ್ಥ ಆಯಿತು. ಹಾಗಾಗಿ ನಾನು ಈ ಗುರುಸ್ತೋತ್ರನ ಬೆಳಿಗ್ಗೆ, ಮಧ್ಯಾಹ್ನ, ಸಂಜೆ ನಾನು ಹೇಳ್ತಾನೆ ಇರ್ತೀನಿ. ಅದು ರಾಯರ ಮುಂದೆ ಕೂತಾಗ ಪ್ರತಿ ಬಾರಿ ರಾಯರು ನನಗೆ ಆಶೀರ್ವಾದ ಮಾಡ್ತಾರೆ. ಒಂದೊಂದು ಸಲ ಅಷ್ಟೇ ಮಾಡಲ್ಲ, ಗುರುಸ್ತೋತ್ರ ಹೇಳಿದಾಗ ಲೆಕ್ಕ ಇಲ್ಲದೆ ಇರೋಷ್ಟು ರಾಯರು ನನಗೆ ಆಶೀರ್ವಾದ ಮಾಡಿದರೆ. ಗುರುಸ್ತೋತ್ರನ ಇಂಥವ್ರು ಮಾತ್ರ ಹೇಳಬೇಕು, ಇಂಥವ್ರು ಹೇಳಬಾರ್ದು ಅಂತ ಏನಿಲ್ಲ. ಪ್ರತಿಯೊಬ್ಬರು ಕೂಡ ಈ ಗುರುಸ್ತೋತ್ರನ ಕಲಿಬಹುದು. ಕಲಿಯೋದು ಕಷ್ಟ, ನಮ್ಗಿದು ಬರಲ್ಲ ಅಂತ ಅನ್ನೋರು ಯೂಟ್ಯೂಬಲ್ಲಿ ಗುರುಸ್ತೋತ್ರ ಅಂತ ಸರ್ಚ್ ಮಾಡಿದ್ರೆ ಬರುತ್ತೆ. ಅದನ್ನು ನೀವು ರಾಯರ ಮುಂದೆ ಕೂತಾಗ ಒಂದು 8 ನಿಮಿಷ ಕಣ್ಮುಚ್ಚಿ ಆ ಸ್ತೋತ್ರನ ಕೇಳ್ತಾ ಬನ್ನಿ, ಖಂಡಿತ ನಿಮಗೆ ಒಳ್ಳೇದಾಗುತ್ತೆ. ನಾನಿವತ್ತು ಗುರುಸ್ತೋತ್ರನ ಹೇಳಿ ಅಪ್ಲೋಡ್ ಮಾಡಿದ್ದೀನಿ. ಸಣ್ಣ ಪುಟ್ಟ ಮಿಸ್ಟೇಕ್ ಅಂತೂ ಇದೆ, ದಯವಿಟ್ಟು ಕ್ಷಮಿಸಿ. ಶ್ರೀ ರಾಘವೇಂದ್ರ ಸ್ತೋತ್ರಂ. ಶ್ರೀ ಪೂರ್ಣಬೋಧ ಗುರು ತೀರ್ಥಪಯೋಬ್ಧಿಪಾರ ಕಾಮಾರಿಮಾಕ್ಷಮಿಷಮಾಕ್ಷಿರಸ್ಪೃಶಂತಿ ಪೂರ್ವೋತ್ತರಾಮಿತತರಂಗಜರಸ್ಸು ಹಂಸ ದೇವಾಲಿ ಸೇವಿತ ಪರಾಗ್ರಿ ಪ್ರಯೋಜಲಗ್ನ ಜೀವೇಶ ಭೇದ ಗುಣಪೂರ್ತಿ ಜಗತ್ಸು ಸತ್ವ ನೀಚೋಚ್ಚ ಭಾವಮುಖನಗ್ರಣೈಃ ಸಮೇತ ದುರ್ವಾದಿಜಾಪತಿಗಿಲೈ ಗುರು ರಾಘವೇಂದ್ರ ವಾಗ್ದೇವತಾ ಸರಿದಂ ವಿಮಲೀಕರೋತು. ಶ್ರೀರಾಘವೇಂದ್ರ ಸಕಲ ಪ್ರದಾತ ಸ್ವಪಾದಕಂಜದ್ವಯ ಭಕ್ತಿಮಧ್ಯಃ ಅಗಾದ್ರಿಸಂವೇದನ ದೃಷ್ಟಿವಜ್ರಃ ಕ್ಷಾಮ ಸುರೇಂದ್ರೋ ವತು ಮಾಂ ಸದಾಯಂ. ಶ್ರೀರಾಘವೇಂದ್ರೋ ಹರಿಪಾದಕಂಜನಿಷೇವನಾಬ್ಧಃ ಸಮಸ್ತ ಸಂಪತ್ ದೇವಸ್ವಭಾವೋ ದಿವಿಜದ್ರುಮೋಯಮಿಷ್ಟಪ್ರದೋ ಮೇ ಸತತಂ ಸ ಭೂಯಾತ್. ಭವ್ಯಸ್ವರೂಪೋ ಭವದುಃಖತೂಲಸಂಗಾಗ್ನಿಚರ್ಯ ಸುಖಧೈರ್ಯಶಾಲಿ ಸಮಸ್ತದುಷ್ಟಗ್ರಹನಿಗ್ರಹೇಶೋ ದುರತ್ಯಯೋ ಪಲ್ಲವ ಸಿಂಧುಸೇತುಃ ನಿರಸ್ತದೋಷೋ ನಿರವದ್ಯವೇಷ ಪ್ರತ್ಯರ್ಥಿ ಮೂಕತ್ವನಿದಾನಭಾಷಃ ವಿದ್ವತ್ಪರಿಜ್ಞೇಯ ಮಹಾವಿಶೇಷೋ ವಾಗ್ವೈಖರಿ ನಿರ್ಜಿತ ಭವ್ಯಶೇಷಃ ಸಂತಾನ ಸಂಪತ್ಪರಿಶುದ್ಧ ಭಕ್ತಿ ವಿಜ್ಞಾನ ವಾಗ್ದೇಹ ಸುಪಾಠವಾದೀನ್ ತತ್ವಾ ಶರೀರೋತ್ತ ಸಮಸ್ತ ದೋಷಾನ್ ಹತ್ವೋ ಸನೋದ್ವ್ಯಾದ್ಗುರು ರಾಘವೇಂದ್ರಃ. ಯತ್ಪಾದೋದಕ ಸಂಚಯ ಸುರನದೀ ಮುಖ್ಯ ಪಗಾಸಂದಿತ ಸಂಖ್ಯಾನುತ್ತಮ ಪುಣ್ಯ ಸಂಘ ವಿಲಸತ್ ಪ್ರಖ್ಯಾತ ಪುಣ್ಯಾವಹ ದುಸ್ತಾಪತ್ರ ನಾಶನೋ ಭುವಿ ಮಹಾವಂದ್ಯ ಸುಪತ್ರಪ್ರದೋ ವ್ಯಂಗಸ್ವಂಗ ಸಮೃದ್ಧಿದೋ ಗ್ರಹಮಾಪಾಪಾಪಸ್तं ಶ್ರಯೇ. ಯತ್ಪಾದಕಂಜರಜಸಾ ಪರಿಭೂಷಿತಾಂಗ ಯತ್ಪಾದಪದ್ಮಮಧುಪಾಯಿತಮಾನಸಾಯೇ ಯತ್ಪಾದಪದ್ಮಪರಿಕೀರ್ತನ ಜೀರ್ಣವಾಚಃ ಸ್ತಬ್ಧಶनं ದುರಿತಕಾನನದಾವಭೂतं ಸರ್ವತಂತ್ರಸ್ವತಂತ್ರೋऽಸौ ಶ್ರೀಮಧ್ವಮದಮರ್ದನಃ ವಿಜಯೇಂದ್ರಕರಾಬ್ಜೋದ್ರ ಸುಧೀಂದ್ರವರಪುತ್ರಕಃ ಶ್ರೀರಾಘವೇಂದ್ರೋ ಯತಿರಾಟ್ ಗುರುರ್ಮೇ ಸ್ಯಾದ್ಯ ಭಯಾಪಹ ಜ್ಞಾನಭಕ್ತಿ ಸುಪತ್ರಾಯು ಯಶಸ್ವಿ ಪುಣ್ಯವರ್ಧನಃ ಪ್ರತಿವಾದಿ ಜಯಸ್ವಾಂತಭೇದಚಿಹ್ನಾದರೋ ಗುರುಃ ಸರ್ವವಿದ್ಯಾ ಪ್ರವೀಣೋನ್ಯೋ ರಾಘವೇಂದ್ರಾನ್ಯ ವಿದ್ಯತೆ. ಅಪರೋಕ್ಷೀಕೃತಶೇಷ ಸಮುಪೇಕ್ಷಿತ ಭಾವಜಃ ಅಪೇಕ್ಷಿತ ಪ್ರದಾತಾನ್ಯೋ ರಾಘವೇಂದ್ರಾನ್ಯ ವಿದ್ಯತೆ. ದಯಾ ದಾಕ್ಷಿಣ್ಯ ವೈರಾಗ್ಯ ವಾಕ್ಪಾಟವ ಮುಖಾಂಕಿತಃ ಶಾಪಾನುಗ್ರಹ ಶಕ್ತೋನ್ಯೋ ರಾಘವೇಂದ್ರಾನ್ಯ ವಿದ್ಯತೆ. ಅಜ್ಞಾನ ವಿಸ್ಮೃತಿ ಭ್ರಾಂತಿ ಸಂಶಯಾಪಸ್ಮೃತಿಕ್ಷಯ ತಂತ್ರಕಂಪವಚ ಕೌಂಟ್ಯ ಮುಖ ಯೇಚೇಂದ್ರಿಯೋದ್ಭವಃ ದೋಷಾಸ್ತೆ ನಾಶಮಾಯಾಂತಿ ರಾಘವೇಂದ್ರ ಪ್ರಸಾದತಃ. ಶ್ರೀರಾಘವೇಂದ್ರಾಯ ನಮಃ ಇತ್ಯಷ್ಟಾಕ್ಷರ ಮಂತ್ರತಃ ಜಪಿತಾದ್ವಾಮಿತ ನಿತ್ಯಂ ಇಷ್ಟಾರ್ಥಸುರ್ನ ಸಂಶಯಃ. ಹಂತು ನ ಕಾಯಜ ದೋಷೋ ನಾತ್ಮಾತ್ಮೀಯ ಸಮುದ್ಭವಾನ್ ಸರ್ವಾನಪಿ ಪುಪಸ್ತಾಚು ದದಾತು ಗುರುರಾತ್ಮವಿತ್. ಇತಿ ಕಾಲತ್ರಯೇ ನಿತ್ಯಂ ಪ್ರಾರ್ಥನಾ ಯಶ್ ಕರೋತಿ ಶಃ ಇಹ ಮುದ್ರಾಪ್ತ ಸರ್ವೇಷ್ಟೋ ಮೋದತೆ ನಾತ್ರ ಸಂಶಯಃ.
ಅಗಮ್ಯ ಮಹಿಮಾ ಲೋಕೆ ರಾಘವೇಂದ್ರೋ ಮಹಾಶ್ರಯ. ಶ್ರೀಮಧ್ವಮತದುಗ್ಧಾಬ್ಧಿ ಚಂದ್ರೋವತು ಸದಾನಗಃ. ಸರ್ವಯಾತ್ರಾ ಫಲಾವ್ಯಾಪ್ತಿ ಯಥಾಶಕ್ತಿ ಪ್ರದಕ್ಷಿಣಂ ಕರೋಮಿ ತವ ಸಿದ್ಧ್ಯಸ್ಯ ವೃಂದಾವನಗತಂ ಜಲಂ. ಶಿರಸಾಧಾರಯ ಮಧ್ಯ ಸರ್ವತೀರ್ಥಫಲಾಪ್ತಯೇ ಸರ್ವಾಭೀಷ್ಟಾರ್ಥಸಿದ್ಧ್ಯರ್ಥಂ ನಮಸ್ಕಾರಂ ಕರೋಮ್ಯಹಂ. ತವ ಸಂಕೀರ್ತನಂ ವೇದಶಾಸ್ತ್ರಾರ್ಥಜ್ಞಾನಸಿದ್ಧಯೇ ಸಂಸಾರೇ ಕ್ಷಯಸಾಗರೇ ಪ್ರಕೃತಿತೋ ಗಾದೆ ಸದಾ ದುಸ್ತರೆ. ಸರ್ವವಂದ್ಯ ಜಲಗ್ರಹನುಪಮೈ ಕಾಮಾದಿಭಂಗಾಕುಲೆ ನಾನಾ ವಿಭ್ರಮೆ ದುರ್ಭ್ರಮೆ ಮತಭಯಸ್ತೋಮಾದಿಕೇನೋತ್ಕಟೆ ದುಃಖೋತ್ಕೃಷ್ಟಮಿಷ ಸಮುದ್ಧರ ಗುರು ಮಾಂ ಮಗ್ನರೂಪಂ ಸದಾ. ರಾಘವೇಂದ್ರ ಗುರುಸ್ತೋತ್ರಂ ಯಪಟೆ ಭಕ್ತಿಪೂರ್ವಕಂ ತಸ್ಯ ಕುಷ್ಠಾದಿರೋಗಾಣಾಂ ನಿವೃತ್ತಿಸ್ವರಾಯ ಭವೇತ್. ಅಂಧೋಪಿ ದಿವ್ಯದೃಷ್ಟಿ ಸಾಡೇಡ ಮೂಕೋಪಿ ವಾಕೃತಿಃ ಪೂರ್ಣಾಯು ಪೂರ್ಣ ಸಂಪತ್ತಿ ಸ್ತೋತ್ರಸ್ಯಾಸ್ಯ ಜಪಾದ್ ಭವೇತ್. ಯಪ್ಪಿಮೇಂಜಲಮೇತೇನ ಸ್ತೋತ್ರೇಣೈವಾಭಿಮಂತ್ರಿತಂ ತಸ್ಯ ಕುಕ್ಷಿಗತ ದೋಷ ಸರ್ವೇ ನಶಂತಿ ತಕ್ಷಣಾತ್. ಯತ್ ಬೃಂದಾವನಮಾಸಾದ್ಯ ಪಂಗುಕಂಜೋಪಿ ವಾಜನಃ ಸ್ತೋತ್ರೇಣಾನೇನ ಯರ್ಕುರ್ಯಾನ್ ಪ್ರದಕ್ಷಿಣ ನಮಸ್ಕೃತಿ ಸಜಂಗಾಲೋ ಭವೇದೇವ ಗುರುರಾಜಪ್ರಸಾದತಃ. ಸೋಮಸೂರ್ಯೋ ಪರಾಗೆ ಚ ಪುಷ್ಯರ್ಕಾದಿಸಮಾಗಮೆ ಯೋನುತ್ತಮಮಿದಂ ಸ್ತೋತ್ರಮಷ್ಟೋತ್ತರಶತಂ ಜಪೇತ್. ಭೂತಪ್ರೇತಪಿಶಾಚಾದಿಪೀಡಾ ನ ತಸ್ಯ ನ ಜಾಯತೆ. ಏತಸ್ತೋತ್ರಂ ಸಮುಚ್ಚಾರ್ಯ ಗುರುರ್ಬೃಂದಾವನಾಂತಿಕೆ ದೀಪಸಂಯೋಜನಜ್ಞಾನಂ ಪುತ್ರಲಾಭೋ ಭವೇದ್ಧ್ರುವಂ. ಪರವಾದಿಜಯೋ ದಿವ್ಯಜ್ಞಾನಭಕ್ತ್ಯಾದಿವರ್ಧನಂ ಸರ್ವಾಭೀಷ್ಟಾರ್ಥಪ್ರವೃತ್ತಿ ಸಾ ನಾತ್ರ ಕಾರ್ಯ ವಿಚಾರಣಃ. ರಾಜಚೋರ ಮಹಾವ್ಯಾಘ್ರ ಸರ್ಪನಕ್ರಾದಿಪೀಡನಂ ನ ಜಾಯತೇಸ್ಯ ಸ್ತೋತ್ರಸ್ಯ ಪ್ರಭಾವನ್ನಾತ್ರ ಸಂಶಯಃ. ಯೋ ಭಕ್ತ್ಯಾ ಗುರುರಾಘವೇಂದ್ರಚರಣಂ ದ್ವಂದ್ವಂ ಸ್ಮರಮ್ಯ ಪಠೇತ್. ಸ್ತೋತ್ರಂ ದಿವ್ಯಮಿದಂ ಸದಾ ನ ಹಿ ಭವೇತ್ ತಸ್ಯ ಸುಖಂ ಕಿಂಚನ ಕಿಂತ್ವಿಷ್ಟಾರ್ಥಸಮೃದ್ಧಿರೇವ ಕಮಲಾನಾಥ ಪ್ರಸಾದೋದಯಾತ್. ಕೀರ್ತಿರ್ದಿಗ್ವಿದಿತ ವಿಭೂತಿರತುಲ ಸಾಕ್ಷಿ ಹಯಾಸ್ಯೋತ್ರ ಹಿ. ಇತಿ ಶ್ರೀ ರಾಘವೇಂದ್ರಾರ್ಯ ಗುರುರಾಜಪ್ರಸಾದತಃ ಕೃತಂ ಸ್ತೋತ್ರಮಿದಂ ಪುಣ್ಯಂ ಶ್ರೀಮದ್ಭಿರ್ಪಣಾಭಿದಹಿ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ದುರ್ವಾದಿಧ್ವಾಂತರವಯೇ ವೈಷ್ಣವೇಂದೀವರೇಂದವೇ ಶ್ರೀ ರಾಘವೇಂದ್ರ ಗುರುವೇ ನಮೋ ಅತ್ಯಂತ ದಯಾಲವೇ. ಇತಿ ಶ್ರೀಮದಪ್ಪಣ್ಣಾಚಾರ್ಯ ವಿರಚಿತ ರಾಘವೇಂದ್ರ ಸ್ತೋತ್ರಂ. ಶ್ರೀಕೃಷ್ಣಾರ್ಪಣಮಸ್ತು. ಶ್ರೀಕೃಷ್ಣಾರ್ಪಣಮಸ್ತು. ಶ್ರೀಕೃಷ್ಣಾರ್ಪಣಮಸ್ತು.